Hi guys, happy Deepavali.
happy
ಪೊಲೀಸೆ ಮನಿ ಪದ್ದೆ ಕುಲ್ಲೋಡಲ್ಪ, ಓಕೆ?
Okay.
ಹಾ, ಮಮ್ಮಗ್ ಬೇಲೆ ಉಂಡು, ಓಕೆ? ಹಾ, ಈಗ ಲೈಟಿಂಗ್ಸ್ ಮಾಡುವ. ನಂಗೆ ಅದು ಎಣ್ಣೆ ಹಾಕಿ ಅದು ಬೆಂಕಿದೆಲ್ಲ ಸ್ವಲ್ಪ ಮನೆ ಒಳಗೆ ಭಯನೇ ಆಗ್ತದೆ. ಸೊ ನಾನು ಇದು ಎಲೆಕ್ಟ್ರಿಕ್ ತಕೊಂಡ್ ಬಂದೆ. ಅದು ಪ್ಲಗ್ ಹಾಕಿದ್ರೆ ದೀಪ ಬರ್ತದಲ್ಲ, ಅದು ತಕೊಂಡ್ ಬಂದಿದ್ದೇನೆ. ಈಗ ಅದೆಲ್ಲ ಸೆಟ್ ಮಾಡ್ತೇನೆ, ಪ್ರಿಪ್ರೇಷನ್. ಹಾ ಹಾ, ಪಟಾಕಿ ಪಟಾಕಿ.
ಮೂತಲೆ ಪಗತಿ. ಮೂತಲೆ.
ಪಕಾತಿ ಆಯ್ತಾ, ಪಟಾಕಿ ಎಲ್ಲ.
ಮೂತಲೆ.
ಹೌದಾ?
ಅವು ಇನ್ನ ಅವು ಅವು ಇಂದುಲ ನಾನೈತೆ ಇಂದು ಮಾನ್ ಒಂದು ಮೂತಲೆ.
ಹಾ, ಲೈಟರ್.
ಏಯ್ತ ಅಂಚ.
ಒಂದು ದಾದ, ಒಂದು ದಾದ.
ಒಂದು ಪಾನ್ ಉಂಡು.
ಹಾ, ದಾದ ಪುದರ್ ದಾದ?
ಉಂಡು.
ದಾದ ಪುದರ್, ಪುದರ್ ದಾದ? ಪಟಾಕಿ.
ಪಗತಿ.
ಎಷ್ಟ್ ಹೇಳಿಕೊಟ್ರು ಅವಳು ಪಕಾತಿ ಹೇಳುದು. ದಾದಾವು?
ಪಗತಿ.
ಆ ಪಕಾತಿ. ಈಗ ನಾವು ನಿಂತ್ಕೊ ನಿಂತ್ಕೊ. ಈಗ ನೀನ್ ಅಲ್ಲಿ ಹೋಗಿ ಕೂತ್ಕೊಳ್ಳಿ, ಹೋಗಿ ಕುಲ್ಲೆ ಪೊಲೆ. ನಾನು ಹೋದು. ಈಗ ಹಾ, ಪಕಾತಿ ತೂಲೆ.
ಪಗತಿ ತುಲೆ. ಅವು ಪಗತಿ ತುಲೆ.
ನಾನು? ಓಕೆ, ನೀನ್ ಈ ಪಾತೆರೊಂದುಲ್ಲೆ ನೀನ್ ಮಾತಾಡ್ತಾ ಇರು, ಓಕೆ? ನಾನು ಅಲ್ಲಿ ಇದು ಮಾಡ್ತೇನೆ, ಡೆಕೋರೇಷನ್ ಮಾಡ್ತೇನೆ, ಓಕೆ?
ಮೂತಲೆ ಪಗತಿ ತುಲೆ ಲೈಕ್ ಕೆಂತ್ರ ದೇವರಾಯ. I must now. I take you. I must do. Must look. I with this. Oh my my pocket. Look, wait, wait, wait.
Babu, tape ಕೊಡ್ಲೆ.
Tape. ಒಂದೇ ಒಂದೇ.
ಟೇಪ್ ಕಚರಿ ಕೊಡ್ಲೆ, ಟೇಪ್ ಟೇಪ್ ಕೊಡ್ಲೆ. ಬಾಬು, ಫ್ಯಾನ್ ಕೊಡ್ಲೆ ಬೇಗ. ಫ್ಯಾನ್ ಫ್ಯಾನ್ ಕೊಡ್ಲಮ್ಮ. ಮಮ್ಮ, ಶೆಕೆ ಉಂಟು, ಫ್ಯಾನ್ ಕೊಡ್ಲೆ ಬಾಬು.
ಇವತ್ತು ಮೇ ಬಿ ಆಗ್ಲಿಕ್ಕಿಲ್ಲ. ಎಂತಕ್ಕಂತ ಹೇಳಿದ್ರೆ ಇದು ಸಹ ಲೈಟ್ ತಂದಿದೆ, ಅದು ವರ್ಕ್ ಆಗ್ತಾ ಇಲ್ಲ.
ಲೈಟ್ ಬರ್ತೇನೆ ಈಗ. ಟಿಪಿನ್.
ನೋಡ್ಬೋದು, ಇಲ್ಲಿ ಲೈಟೇ ಕಾಣೋದಿಲ್ಲ ನೋಡಿ. ಪ್ಲಗ್ ಹಾಕಿದ್ದೇನೆ, ಲೈಟೇ. ಆಚೆ ಸೈಡ್ ದೀಪದ್ದಾಗಿದೆ. ನಾನು ಇದು ವಿಂಡೋಗೆ ಹಾಕುವ ಅಂತ ಹೇಳಿ ಇದ್ದದ್ದು. ಸೊ ನಾಳೆ ಹೋಗಿ ಚೇಂಜ್ ಮಾಡಿ ನಾಳೆ ಮುಂದೆ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬೇಜಾರಾಗ್ತಾ ಉಂಟು. ನಾವೆಲ್ಲ ರೆಡಿ ಮಾಡಿ ಪಟಾಕಿ ಎಲ್ಲ ಬಿಡುವ ಅಂತ ಹೇಳಿ ಇದ್ದದ್ದು. ಅವಳು ಮೇಡಮ್ ಕೆಲವು ಪಟಾಕಿ ಖಾಲಿ ಮಾಡಿ ಆಯಿತು. ನಾನು ಅಂಗಡಿಯವರಿಗೆ ಕಾಲ್ ಮಾಡಿದ್ದೆ, ಅವ್ರು ಹೇಳಿದ್ರು ಮೇಡಮ್ ನಾಳೆ ತನ್ನಿ, ಈಗ ಹೇಗೂ ಲೇಟ್ ಆಯ್ತಲ್ಲ ಅಂತ ಹೇಳಿದ್ರು. ಸರಿ. ಅಬ್ಬ, ಆ, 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 ಆ.
ಸರಿ ಬಾಯ್, ಸರಿ ಬಾಯ್ ಪಲ್ಲೆ. ಇವಳನ್ನ ಇಟ್ಕೊಂಡಿದ್ದೆಲ್ಲ ಹೌದಾ ಮಾಡುದು?
ಮಮ್ಮ ಬೇಕು.
ಇದು ಪ್ಲಗ್ ಹಾಕಿ ಮಾಡುದ ಓಕೆ, ಎಲೆಕ್ಟ್ರಿಕ್ ಇದ್ದಕ್ಕೆ ಆಯ್ತು. ಎಣ್ಣೆ ಹಾಕಿ ಬೆಂಕಿ ಎಲ್ಲ ಹಾಕಿ ಮಾಡಿದ್ರೆ ಉಂಟಲ್ಲ, ಲಾಸ್ಟ್ ಟೈಮ್ ಅವಳು ಹಾಗೆ ಕೈ ಸುಟ್ಕೊಂಡಿದ್ಲು, ಸೀದಾ ಹೋಗಿ ಬೆಂಕಿ, ಇದು ಬೆಂಕಿನ ಹೀಗೆ ಮುಟ್ಟಿದ್ಲು ಲಾಸ್ಟ್ ಟೈಮ್. ಸೊ ಅದ್ರ ನಂತರದಿಂದ ನಂಗೆ ಅದು ಭಯನೇ ಆಗುದು. ಈಗ ಊದ್ಬತ್ತಿ ಸಹ ಹಾಗೆ ನಾನು ಸ್ವಲ್ಪ ಮೇಲೆ ಇಡುದು ಊದ್ಬತ್ತಿ. ಕರೆಂಟ್ ಹೋಗಿ ಕರೆಂಟ್ ಬಂತು, ಕರೆಂಟ್ ಹೋಗ್ತಾ ಉಂಟು ಇಲ್ಲಿ. ಇದು ಜನರೇಟರ್ ಆನ್ ಆಯ್ತೇನ. ಸೊ ಅಷ್ಟೇ, ನಾಳೆ ಕಂಟಿನ್ಯೂ ಮಾಡ್ತೇನೆ. ನಾಳೆ ಇದು ಹೋಗಿ ರಿಟರ್ನ್ ಕೊಡ್ತೇನೆ. ಇವತ್ತಿದ್ದು ಪ್ಲಾನ್ ಫ್ಲಾಪ್. ಅವಳಿಗೆ ಏನಾದ್ರು ಉಂಟಾ? ಅವಳಿಗೆ ಟೆನ್ಷನ್ ಉಂಟಾ? ಎಂತ ಮಾಡುದು? ಟೆನ್ಷನ್ ಉಂಟಾ ಅವಳಿಗೆ? ಅಬ್ಬಾ. ಪನ್ಲೆ ಕರೆಕ್ಟ್. ಬೊಡ್ಚ ಪಟಾಕಿ. ಹಾ, ಓಕೆ ಓಕೆ ಓಕೆ. ಹಾ, ಹೇಳು, ಕರೆಕ್ಟ್ ಹೇಳು. ಎಲ್ಲ ತಿಕ್ಕಗ ಪಲ್ಲೆ.
ಬಾಯ್.
ಸರ್ಪಟ್ ಹುಡುಗಿ ನೋಡಿದ್ರಾ? ನೋಡಿ ನೋಡಿ, ಎಲ್ಲರೂ ಹುಡುಗ ಜೋರಂತಾರೆ. ನಂಗೆ ದೇವರು ಹುಡುಗಿ ರೂಪದಲ್ಲಿ ಹುಡುಗ ಕೊಟ್ಟಿದ್ದಾರೆ. ಗಚ್ಚಿ ಜೋರು ಹುಡುಗಿ. ಗಚ್ಚಿ. ಟಯರ್ಡ್ ಆಗ್ತಾ ಉಂಟು. ಮೂಡ್ ಆಫ್ ಆಯ್ತು ನಂಗೆ. ನಾ ಬಾರಿ ಖುಷಿಯಲ್ಲಿದ್ದದ್ದು. ಅಯ್ಯೋ.
24 hours later.
ನೋಡ್ಬೋದು, ಎಲ್ಲ ಡೆಕೋರೇಷನ್ ಆಗಿದೆ. ಡೆಕೋರೇಷನ್ ಮಾಡಿ ಈಗ ಪಟಾಕಿ ಬಿಡುವ ಅಂತ ಹೇಳಿ ಇದ್ದೇವೆ. ತಂದಿಟ್ಟಿದ್ದೇನೆ, ತುಂಬ ತಂದಿಲ್ಲ, ಸ್ವಲ್ಪ ತಂದದ್ದು. ಕೆಲವು ಸಂಜೆ ಆಡಿದ್ಲು, ನಿನ್ನೆಯಿಂದ ಆಟ ಆಡ್ತಾ ಇದ್ದಾಳೆ.
ನೋಡಿ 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 ನೋಡಿ, ಎಷ್ಟು ಚಂದ ಕಾಣ್ತಾ ಉಂಟು. ನಿಮಗೆ ಡಿಮ್ ಮಾಡಿ ತೋರಿಸ್ತೇನೆ ನೋಡಿ. ಅದು ಜೂಮರದು ಉಂಟಲ್ಲ, ಫುಲ್ ರಿಫ್ಲೆಕ್ಟ್ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಂದರೆ ನೋಡ್ಲಿಕ್ಕೆ ಖುಷಿ ಆಗ್ತಾ ಉಂಟು. ಇದು ನಾನು ನಿನ್ನೆ ಹೇಳಿದ್ದೆಲ್ಲ ಹಾಳಾಗಿತ್ತಂತ ಹೇಳಿ, ಇದನ್ನು ತಂದು ನಾನು ಹಾಕಿದ್ದು ಪುನಃ. ಇದು ಸರಿ ಉಂಟು. ಇದು ಆಫ್ ಆಗ್ತದೆ, ಜಿಗಿಮಿಗಿ ಹೀಗೆಲ್ಲ ಆಗ್ತದೆ, ಅದು ಆಟೋಮೆಟಿಕ್ಲಿ ಆಗೋದು. ನೋಡ್ಬೋದು. ಇದೆಲ್ಲ ಯಾವುದು ಬೆಂಕಿ ಯಾವುದೂ ಇಲ್ಲ ಮನೆಯೊಳಗೆ. ಬೆಂಕಿ ನನಗೆ ಸ್ವಲ್ಪ ಭಯನೇ ಆಗ್ತದೆ, magu ಇರುವುದಲ್ವಾ, ಸೇಫಾಗಿ ಇದ್ದರೆ ಒಳ್ಳೆಯದು ಅಂತ ಹೇಳಿ. ಹಾಗೆ ಸುಸುರು ಬತ್ತಿ ಒಂದು ತಗೊಂಡು ಬಂದಿದ್ದೇನೆ. ಪಟಾಕಿ ಎಲ್ಲ ಕೆಳಗೆ ಹೋಗಿ ಆಡಿದ್ಲು ಅವಳು. ಮನೆಯಲ್ಲಿ ಒಂದು ಒಂದು ಪ್ಯಾಕ್ ಇಟ್ಕೊಂಡಿದ್ದೇನೆ ಆಡಲಿಕ್ಕೆ ಅಂತ ಹೇಳಿ ಮನೆಯಲ್ಲಿ. ನನಗೆ ಭಯನೇ ಆಗೋದು. ಎಂಡ್ ಮೂಮೆಂಟಲ್ಲಿ ನಾನು ಹೇಗೆ ಡೆಕೋರೇಷನ್ ಮಾಡಿದ್ದೆ. ಪ್ಲಸ್ ಮನೆದು ಕೆಲಸ ಇತ್ತು, ಅಂದರೆ ವೆಕೇಶನಿಂದ ಬಂದದಷ್ಟೇ. ಸೊ ಮನೆ ಕ್ಲೀನಿಂಗ್ ಇತ್ತು, ಮತ್ತು ಟೈಮೇ ಸಾಕಾಗಿಲ್ಲ. ಇಲ್ಲ ನನ್ನ ಹತ್ರ ಟೈಮ್ ಇದ್ದಿದ್ರೆ ನಾನು ಇನ್ನೂ ಒಳ್ಳೆ ಮಾಡಿ ಏನಾದರೂ ಒಂದು ಮಾಡ್ತಿದ್ದೆ, ಬಟ್ ಟೈಮ್ ಸಾಕಾಗಿಲ್ಲ. ಆದಷ್ಟು ನನ್ನ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಮಾಡಿದ್ದೇನೆ. ಬಲೆ ಬಾಪು ಇಸೆ ಅಹನನಿಗೆ ಅಹನ ಪಟಾಕಿ ತುಂಬ ಬಿಟ್ಲು. ಎರಡು ಎರಡು ಪ್ಯಾಕ್ ಆಲ್ರೆಡಿ ಖಾಲಿ ಮಾಡಿದ್ದಾಳೆ. ಇದು ಒಂದು ಪ್ಯಾಕ್ ಇಟ್ಕೊಂಡಿದ್ದೇನೆ ಮನೆಯಲ್ಲಿ ವಿಡಿಯೋ ಮಾಡುವಾಗ ಒಂದು ಅವಳ ಹತ್ರ ವಿಡಿಯೋ ಮಾಡಿಸುವ ಅಂತ ಹೇಳಿ. ಸೊ ನೋಡುವ. ಅವಳು ಮಧ್ಯಾಹ್ನ ಎಲ್ಲ ಎಂತ ಮಾಡಿದ್ಲು ಗೊತ್ತುಂಟ? ಹೆದರಿದ್ಲು. ಅದು ಹಾರ್ತದಲ್ಲ, ಮುಟ್ಕೊಳ್ಳಿಕ್ಕೆ ಮುಟ್ಲಿಕ್ಕೆ ಹೆದರ್ತಿದ್ಲು. ಸೊ ಈಗ ನಾನು ಅವಳಿಗೆ ಹೇಳಿಕೊಡ್ತೇನೆ ಹೇಗೆ ಇಟ್ಕೊಳ್ಬೇಕು ಅಂತ ಹೇಳಿ. ನಾನು ಎರಡು ಮೂರು ನೋಡಿದೆ ಸೇಫ್ ಆಗಿ ಹೇಗೆ ಮಕ್ಕಳನ್ನು ಇದು ಮಾಡೋದಂತ ಹೇಳಿ. ಅದು ನನಗೆ ಸಿಕ್ಕಿಲ್ಲ, ತೊಂದರೆ ಇಲ್ಲ, ನೋಡು ಅವಳಿಗೆ ನಾನು ಕಲಿಸಿಕೊಡ್ತೇನೆ ಹೇಗೆ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿ. ಓಕೆ ಬಾಬು, ಓಕೆ ಪನ್ಲೆ. ಹಾಂ, ಒಂದು ಬಾಬು ನಾ ವಾಚ್ ತೋಚ್ ಪಲ್ಲೆ, ಒಂದೆಟ್ಲ ಲೈಟ್ ಬರ್ಪುಂಡು ಪನ್ಲೆ. ಲೈಟ್ ಲಕ್ಲೆ ಅಮ್ಮ ಮುಲ್ಪುಲ್ ಪಿರಬಲ್ಲೆ ಪಿರಬಲ್ಲೆ ಬಾಬು, ಪಿರಪುಲೆ ಪಿರಪುಲೆ ಪಿರ ಬ್ಯಾಕ್ ಮೂಲ್. Here, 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 see here. ಕುಂಕೋ. ನನಗೆ ಇದು ತುಂಬ ಭಯ, ಅಂದ್ರೆ ತುಂಬ ಅಂದ್ರೆ ತುಂಬ ಭಯ ಆಗ್ತದೆ, ಅದು ಇದಾಗ್ತದೆ ಅಂತ ಹೇಳಿ.
Mama, Two, two.
ಅಲ್ಲಿ ನೋಡಿ, ಅವಳು ಹೆದರ್ತಾಳೆ ಹೆದರ್ತಾಳೆ. ಅವಳದ್ದು ಅದೇ ಒಂದು ಪ್ರಾಬ್ಲಮ್. ಮಮ್ಮನ ಕೈ ಇಟ್ಕೊ, ಮಮ್ಮ ಕೈ ಇಟ್ಕೊ, ಮಮ್ಮ ಕೈ ಇಟ್ಕೊ. ದಾದಾ ಪೂಜಾ. ಏ ನೈಸ್.
ದಾಲ ಪುಜಿ, ದಾಲ ಪುಜಿ, ದಾಲ ಪುಜಿ. ತುಲೆ ಮಮ್ಮ, ತುಲೆ. ಅವಳು ಹೆದರ್ತಾಳೆ, ಅವಳದ್ದು ಅದೇ ಪ್ರಾಬ್ಲಮ್. ಮಧ್ಯಾಹ್ನ ಸಹ ಹಾಗೆ ಆಯ್ತು ಅವಳಿಗೆ. ಅವಳು ಹೆದರ್ತಿದ್ದಾಳೆ. ಬಾಬು, ಅವಳು ಟಿಶ್ಯೂ ಬರ್ಲೆ ಮೂಲ ಟಿಶ್ಯೂ. ಇಜ್ಜಿ ಇಜ್ಜಿ, ಇದು ತಾಕ್ಸ್ಬೇಡ ನಂಗೆ ಅಂತೆ. ಇಜ್ಜಮ್ಮ, ಕೊಡ್ಲಿ ಟಿಶ್ಯೂ, ಟಿಶ್ಯೂ ಮೂಲುಂಡತ್ತ ಬಲೆ. ಕುಲ್ಲೆ, ಇಂಚು ಬನ್ನಿ. ಪಿರ ಪೊಲೆ ಪಿರ. ಓಕೆ, ಮೋರ್ ಬಿಡುವ, ಮೋರ್ ಮೋರ್. ಟೂ ಟೂ ಒಂಜಿ ಯಾವ ಇದೇ ಪೋಡಿಗೆ ಹಾಪುಂಡತ್ತ. ಅವಳು ಹೆಸರು ನೋಡಿ ಹುಡುಗಿ. ಇಂಚ ಇಟ್ಕೋ, ಇಟ್ಕೋ. ಮಮ್ಮ ಹತ್ರ, ಮಮ್ಮ ಹತ್ರ, ಮಮ್ಮ ಹತ್ರ ಇಟ್ಕೋ. ಇಂಚ ಇಂಚ ಇಟ್ಕೋ. ಹಾ, ಇಟ್ಕೋ, ಗಟ್ಟಿ ಇಟ್ಕೋ. ದಾದ ಆಪುಜಿ. ಏ ಅಂಡತ್ತ ಅತ್ತೆ. ಹಾ, you want more? More? ಇಟ್ಕೋ, ಈಚೆ ಇಟ್ಕೋ. ಈಗ ಅವಳ ಕೈಯಲ್ಲೇ ಕೊಟ್ಟು ನೋಡುವ, ಸ್ವಲ್ಪ ಇದಾಗ್ಬೋದು. ಅವಳು ಮಧ್ಯಾಹ್ನ ನಿನ್ನೆಯಿಂದ ಹಾಗೆ ಮಾಡ್ತಿದ್ದಾಳೆ. ನಿನ್ನೆ ಬಿಡ್ಲಿಲ್ಲ ನಾನು ಫಸ್ಟ್ ಟೈಮ್ ಅಂತ ಅನ್ಕೊಂಡು. ಇವತ್ತು ನೋಡಿದ್ರೆ ಇವತ್ತು ಮಧ್ಯಾಹ್ನ ಸಹ ಹಾಗೆ ಮಾಡ್ತಿದ್ದಾಳೆ ಅವಳು. ಸೊ ಈಗ ನಾನು ಅದಕ್ಕೆ ಅರ್ಧ ಅದಕ್ಕೆ ಒಂದು ಇಟ್ಕೊಂಡಿದ್ದೆ. ದೂರ ಇಟ್ಕೊಳ್ಬೇಕು. ಇಂಚ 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 ರೌಂಡ್ ರೌಂಡ್ ಮಾಡ್ಕೊಳ್ಳಿ. ಏ ಮಿತ್ತು ಮಿತ್ತು ಮಾಡ್ಕೊಳ್ಳಿ. ಇಂಚ ಅಲ್ಪ ತೋಜಿ. ಹಾ, ಇಂಚ ಇಂಚ ಮಾಡ್ಕೊಳ್ಳಿ. ಏ ಬಿಸಿ ದಾಲ ಇಜ್ಜಮ್ಮ, ತುಲು ದಾಲ ಇಜ್ಜಿ. ಹೆದರಿ ಬಿಸಾಡಿ ಬಿಟ್ಲು. ನಾನು ಮ್ಯಾಟ್ ಎಲ್ಲ ತೆಗೆದು ಆಚೆ ಹಾಕಿದ್ದೇನೆ, ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳಿ. ನನಗೆ ಬೆಂಕಿ ಅಂದರೆ ತುಂಬ ಭಯ ಆಗ್ತದೆ. ಇದು ಚೂರಿಗೆ ಪ್ರೆಸ್ ಮಾಡೋಕೆ ಗ್ಯಾಸ್ ಸ್ಮೆಲ್ ಬರ್ತದೆ. ನನಗೆ ಗ್ಯಾಸ್ ಬೆಂಕಿ ಅಂದರೆ ಭಯ. ಇಟ್ಕೊ. ಇಂಚ ಇಂಚ ಮಿತ್ತು ಮಿತ್ತು ದಿಯೋ. ಇಂಚ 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 ದಿಯೋ. ಅವಳಕ್ಕಿಂತ ಹೆಚ್ಚು ನಾನೇ ಬಿಡ್ತಾ ಇದ್ದೇನೆ. ಯಾವ ಅವ ಖಾಲಿ ಆಟ. ಹ್ಮ್ ಕುಲ್ಲು ಕುಲ್ಲು.
I want more.
ಕುಲ್ಲೆ, ಒಂದೇ ಪ್ಲೇಸ್ ಕುಲ್ಲೆ. ಹಾ.
ಯಾವ ಪೂರ ಕೈ ಬೊಚ್ಚಿ.
ಹ್ಮ್. ರಡ್ಡ್ ಬೋಡ. ಹ್ಮ್ ಚೆಕ್ ಇಲ್ಲಿ, ಇದು ಈಚೆ ಇಟ್ಕೋ. ಕಾಲು ಪುಲ್ಲುದಿಲ್ಲ. ಇಂಚ ದೂರ ದೂರ ಇಟ್ಕೊಳ್ಬೇಕು. ಅಂಚ ಮಿತ್ತು ಮಿತ್ತು ತೋಜುಜ್ಜಿ ಅಲ್ಪ. ಅಂಚ ಇಂಚ ಇಂಚ ದೂರ ಇಂಚ ಇಂಚ ಇಟ್ಕೊಳ್ಬೇಕು. ಓಕೆ ದಿಡ ಅವಲ ಅವಲ. ಹಾ, ಹಂದಾಡ್ಸ್ಬೇಡ. ರೌಂಡ್ ರೌಂಡ್ ಮಾಡ್ತದೆ, ರೌಂಡ್ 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 ಮಾಡ್ತದೆ. ಬಿಸಿ ಬಿಸಿ. <laughs> ನೋಡಿ, ಡೇಂಜರ್ ಮಕ್ಕಳು, ಅದಕ್ಕೆ ನಂಗೆ ಭಯ ಆಗುದು. ಅವಳು ಅವಳಾಗಿ ಮುಟ್ತಾ ಇಲ್ಲ.
Shake.
Pobre mi gatito, alguien le ha pegado por comeloncito. Ahora está llorando. Ay, mi gatito, miau, miau. Ay, mi
ಹೆದರ್ಕೊಂಡಿದ್ದಾಳೆ. ಕುಲ್ಲೆ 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 ತುಲೆ ಒಂದು ಏನ್ ಮಾಡ್ತೀನಿ?
Mama.
ಅಮ್ಮ ಪಾಡಿ ಆತ, ಮಮ್ಮ ಮುತ್ತು ಪಾಡಿ.
Mama, me, mommy. Oh, mama, mommy. Churu.
ಮಂಚಿ ಅವಳಿಗೆ ಇಷ್ಟ ಉಂಟು ಬಿಡ್ಲಿಕ್ಕೆ, ಬಟ್ ಹೆದರ್ತಿದ್ದಾಳೆ. ಅವಳಕ್ಕಿಂತ ನಂಗೆ ಹೆದರಿಕೆ ಆಗ್ತಾ ಉಂಟು ಚೂರು. ಏ, ರೌಂಡ್ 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 ಮಾಡ್ತದೆ. ದಾದಾ ಗಟ್ಟಿ ಇಟ್ಕೋ ದಾದ. ಇಚ್ಚಮ್ಮ, ಅದು ಎಂಡ್ ಎಂಡ್ ಟೈಮಲ್ಲಿ ಸೇಮ್ ನಾನು ಸಹ ಹಾಗೆ ಇದ್ದೆ ಆಯ್ತಾ. ಎಂಡ್ ಟೈಮ್ಗೆ ಬರುವಾಗ ನಾನು ಹೆದರ್ತಿದ್ದೆ ಸೇಮ್. ಅದಕ್ಕೆ ಒಂದು ಹ್ಯಾಕ್ ಉಂಟು.
Oh no. Oh no. Oh no, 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 no.
ತಾಗುಂಡಮ್ಮ, ಸಾರಿ. ಅದಕ್ಕೆ ಬನ್ನಿ ಒಂದ್ಸರಿ ಕುಡ್ಲೆ ಬಂದೆ, ಕುಲ್ಲೆ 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 ಮುಲ್ ಕುಲ್ಲೆ ಕುಲ್ಲೆ. ಹಾಂ, ಕೊರ್ಪೆ ಕೊರ್ಪೆ ಕುಲ್ಲೆ ಪಿರ ಬಗ್ಗೆ ಕೊರ್ಪೆ ದಾದಾಂಡೆ ದಾದಾಂಡೆ ಕೊರ್ಪಿನಾ ತಗೋ ಇಟ್ಕೊ ನೀನು. ತಿರ್ತು ಪಾಟ್ರೆ ಬರ್ಲಿ. ಹಾ, ಓಕೆ. ಮುಂಚೆ ಅವಳೇ ಇಟ್ಕೊಳ್ತಾಳಂತೆ. ಕಾಣ್ತಾ ಉಂಟಾ? ಕೈ ಇದಾಯ್ತು, ಸುಟ್ಟೋಯ್ತು. ಇದೇ ರೀಸನ್ಸಿಗೆ ನಾನು ಹೆದರುದು. ಇಲ್ಲಿ ನೋಡಿ, ಸುಟ್ಟು ಹೋಗಿದ್ ನೋಡಿ, ಕೈ ಸುಟ್ಟು ಹೋದದ್ದು. ಕೈ ಸುಟ್ಟು ಹೋಯ್ತು, ಸುಟ್ಟು ಹೋಯ್ತು. ಮಾಮ ಬೂಬು.
Comeloncito, ahora está llorando. Ay, mi gatito, miau, miau. Ay, mi gatito.
Miau, miau.
ಉರಿತಾ ಉಂಟು. ಸುಟ್ಟು ಹೋಗಿದ್ ನೋಡಿ, ಅದು ಹೇಗೆ ಆಯ್ತು ನೋಡಿ. ಪೇಸ್ಟ್ ಗೀಸ್ಟ್ ಎಂತ ಹಾಕಿಲ್ಲ ಇನ್ನು. ಅದೊಂಥರ ಕರ್ಟಿ ಹೋಗಿದೆ, ಕರ್ಟಿ ಒಮ್ಮೆ ಬರ್ನ್ ಆದಾಗೆ ಆದದ್ದು. ಅದಕ್ಕೆ ಪಟಾಕಿ ಅಂದ್ರೆ ಭಯನೇ ಆಗುದು ಇದ್ದಿದ್ರು. ಏನಾದ್ರೂ ಒಂದು ಮಾಡ್ಕೊಳ್ತೇನೆ ನಾನು.
ಅಂಚ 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 ಮಪ್ಪಚಿ ಅಂಚ ಮಪ್ಪಚಿ.
ದಾದ ಮಲ್ಪಚ್ಚಿ ಪಿಶಿ ಕೊರು ಸರಿಯಪ್ಪ. Thank you, thank you. Thank ಕುಲ್ಲೆ. ಇದೊಂಥರ ಬರ್ನಿಂಗ್ ಫೀಲ್ ಆಗ್ತಾ ಉಂಟು ನನಗೆ. ಇಲ್ಲಿ ನೋಡಿ, ನಂಗೆ ಗೊತ್ತಿಲ್ಲ ನಿಮಗೆ ಕಾಣ್ತಾ ಉಂಟಾ ಇಲ್ವಾ ಅಂತ. ಇಲ್ಲಿ ನೋಡ್ಬೋದು, ವಿತ್ ನೈಲ್ಸ್. ಇಲ್ಲಿ ನೋಡಿ, ನೋಡಿ, ಹಾ, ಈಗ ನೋಡಿ, ವಿತ್ ನೈಲ್ಸ್. ಇಲ್ಲಿ ನೋಡಿ, ಕಾಣ್ತಾ ಉಂಟಾ? ವಿತ್ ನೈಲ್ಸ್ ಕರ್ಟಿ ಹೋಗಿದೆ. ಅಂದ್ರೆ ಮತ್ತೆ ಈಗ ನಂಗೆ ತಾಗಿದೆ ಅಂತ ಹೇಳಿ ನಾನು ಸುಮ್ಮನೆ ಒಳಗಿಟ್ಟು ಕೂತ್ಕೊಂಡ್ರೆ ಅವಳು ನೆಕ್ಸ್ಟ್ ಟೈಮ್ ಇಂದ ಅದೇ ತರ ಎಲ್ಲ ಇಟ್ಕೊಳ್ತಾಳೆ. ಓಕೆ, ಅಮ್ಮಂಗೆ ತಾಗಿತ್ತು, ಅದಕ್ಕೆ ಅವಳು ಮುಟ್ಲಿಲ್ಲ ಮತ್ತೆ ಅಂತ ಹೇಳಿ. ಸೊ ಅವಳಿಗೆ ಅದು ಮುಂದೆ ಕಂಟಿನ್ಯೂ ಆಗ್ಬಾರ್ದು ಅಂತ ಹೇಳಿ ನಾವು ಕಂಟಿನ್ಯೂ ಮಾಡುವ. ದಾಲ ಪುಜ್ಜಿ ಕೊಡ್ಲೆ. ಏ ಏ ಏ ಏ ದಾಲ ಪುಜ್ಜಮ್ಮ. ಹಾ ಹಾ ಎಸ್. ಹಾ.
Baby stronger.
Yes, baby strong. Okay.
This was.
Sit. ಒಂದು ಸೈಡ್ ಕುತ್ಕೊಳ್ಬೇಕು, ಓಕೆ? ಆಚೆ ಈಚೆ ತಿರುಗಬಾರದು, okay? Sit here, sit here. Bhagavathi ಕುರ್ಲೆ ಇಟ್ಕೊ ಇಟ್ಕೊ. ಎಂಡ್ ಎಂಡಿಗೆ ಹಿಡ್ಕೊ. ಹಾಂ, ಇಂಚೆ ಇಟ್ಕೊಳ್ಬೇಕು.
ಹೀಗೆ ಹೀಗೆ ಇಟ್ಕೊಳ್ಬೇಕು.
Tongue, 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 your body so sweet, sweet.
ನಿಧಾನ. ಏ ದಾಲ ಇಚ್ಚಮ್ಮ ದಾಲ. ಹಾ, ಬಲೆ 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 ಬಲೆ. ಏ ಪೊಂಡತ್ತ ದಾಲ ದಾದ. ಐಕೆ ಪನ್ನಿ ಮುರ್ಕುಲ್ಲು ಬಂದು ಇರ್ಕೆ ಅಂತಿಜ್ಜಿ. ಐಕೆ ಪನ್ನಿ ಮುರ್ಕುಲ್ಲೆ. ಇದ್ರದ್ದೆಲ್ಲ ಹೊಗೆ ಉಂಟಲ್ಲ, ಪೂರ ಮನೆ ಆಗಿದೆ. ನಾನು ಡೋರ್ ಓಪನ್ ಇಟ್ಟಿದ್ದೇನೆ, ಆಚೆ ಫ್ಯಾನ್ ಹಾಕಿದ್ದೇನೆ. ಸೊ ಎಲ್ಲ ಹೊರಗೆ ಹೋಗ್ತಾ ಉಂಟು. ಸೊ ಇನ್ನೂ ಉಂಟು, ಈಗಕ್ಕೆ ಸಾಕು. ನಾಳೆ ಮಕ್ಕಳಿಗೆ ಕೊಟ್ಟು ಬಿಡ್ತೇನೆ, ಅವ್ರು ಆಡ್ಲಿ. ಇವಳು ಕೆಳಗೆ ಮಕ್ಕಳು ಬರ್ತಾರೆ, ಅವರೊಟ್ಟಿಗೆ ಆಡ್ಲಿಕ್ಕೆ ಹೋಗ್ತಾಳೆ ಹೀಗೆ ಪಟಾಕಿ ಎಲ್ಲ ಬಿಡ್ಲಿಕ್ಕೆ. ಸೊ ಆಗ ಕೊಟ್ಟು ಬಿಡ್ತೇನೆ, ಆಗ ಒಟ್ಟಿಗೆ ಆಡ್ಲಿ. ಮಕ್ಕಳು ಮಕ್ಕಳೊಟ್ಟಿಗೆ ಇದ್ರೆ ಆಡ್ತಾರಲ್ಲ. ಈಗ ಇಷ್ಟು ಬಿಟ್ವಿ. ಅದ್ರ ಮಿಡ್ಲಲ್ಲಿ ನಂದು ಕೈ ಸಹ ಸುಟ್ಟುಕೊಂಡ್ವಿ. ಮಮ್ಮ ಬೊಡ್ಚ ಈಗ ಬುಕ್ಕದಾಯಿ ತೆಲ್ಪುಂಡು. ಸೊ ನಾವು ಆಡಿದ್ವಿ, ಮತ್ತೆ ನಂದು ಕೈ ಸುಟ್ಕೊಂಡೆ. ಅದ್ರ ಮಿಡ್ಲಲ್ಲಿ ಡೆಕೋರೇಷನ್ ಆಯ್ತು, ಮತ್ತೆ ಪಟಾಕಿ ಸಹ ಬಿಟ್ವಿ. ನಿಮಗೆ ಎಲ್ಲರಿಗೂ ಅಲ್ಲಿ ನೋಡಿ, ಸೌಂಡ್ ಕೇಳ್ತಾ ಉಂಟು ನೋಡಿ, ಕೆಳಗೆ ಜೋರುಂಟು. ನಾವಾಗ ಕೆಳಗೆ ಹೋಗಿದ್ವಿ, ಆಗ ಮಕ್ಕಳೆಲ್ಲರೂ ಆಟ ಆಡ್ತಿದ್ರು. ಇವಳಿಗೆ ಕರ್ಕೊಂಡು ಹೋಗಿ ಇವಳಿಗೆ ಆಡಿಸಿದ್ದೆ ಸ್ವಲ್ಪ. ಮತ್ತೆ ಮೇಲೆ ಬಂದು ಅಡಿಗೆ ಆಯಿತು. ಅಡಿಗೆ ಆದ್ಮೇಲೆ ಮತ್ತೆ ಡೆಕೋರೇಷನ್ ಆಯಿತು. ಡೆಕೋರೇಷನ್ ಆದ್ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಕೂತ್ಕೊಂಡೆ. ಹೌದಾ ಹೌದಾ ಬಾಬು? ಎಂತ ಮಾಡ್ತಾಳ, ಏನಾದ್ರೂ ಒಂದು ಮಾಡ್ತಾ ಇರ್ತಾಳೆ. ಹಾ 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 ಮೂಲೆ ಮೂಲೆ ತೋಚ್ಪಾಡು ತೋಚ್ಪಾಡು. I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ಬಹುದು. ಎಂಡ್ ಟೈಮಿಗೆ ಸಿಂಪಲ್ ಆಗಿ ನಾವು ಹೀಗೆ ಸೆಲೆಬ್ರೇಟ್ ಮಾಡಿದ್ವಿ. Bye bye, thank you for watching.